ರಾಜ್ಕುಮಾರ್ನ ಮತ್ತು ಕಾನೂನನ್ನ ಕಾಪಾಡಿದ್ದಾರೆ ಅವರು, ಚಿಕ್ಕದು ಕಾಪಾಡಿದ್ದಾರೆ. ಏನೋ ಒಂಚೂರು ಆಗೋಗಿದೆ, ಬಿಟ್ಟಾಕ್ರಿ ಅದನ್ನು. ಇಷ್ಟೊತ್ತಿಗೆ ಬಿಡಿಯಲ್ಲ ಮಾಡ್ತೀರಲ್ರಿ, ಏನ್ರಿ ಇದೆಲ್ಲ?
ಎಲ್ಲಿಂದ ಬಂದಿರೋದು?
ದೇವರಣೆಗೆ ಹೇಳ್ತೀನಿ, ಕಾನೂನು ಇದೆ ಅಂದರೆ ನಮ್ಮ ದರ್ಶನ್ ಸಾರು ಹೊಡೀರಿ ಕೈ, ಏನು ಹೇಳ, ಹೊಡೀರಿ ಕೈ ಇತ್ತಾಕತ್ತು. ಜೈಲಿದ್ಯಾ? ನಿಜ ಅದು, ಅದು ಸಾಮಾನ್ಯ, ಅದು ಸಾಮಾನ್ಯ ಅಲ್ಲ, ನಿಜ ಅದು. ಇವತ್ತು ಕಾನೂನಿದೆ, ಕಾನೂನಿದೆ, ನಿಜವಾಗ್ಲೂ ಹೇಳ್ತೀನಿ. ಅಂದರೆ ಕಾನೂನಿಗೆ ಬೆಲೆ ಕೊಡ್ತಾರೆ. ಅಂದರೆ ದರ್ಶನ್ ಅವ್ರು ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ಮಾಡ್ತಾರೆ. ನೀವು ಮಾಡಲ್ಲ ಹಂಗಾರೆ? ನೀವು ಮಾಡಲ್ವಾ ರೀ? ನನ್ನ ಬಟ್ಟೆ ನೋಡ್ರಿ ಈಗ ಒಂದ್ಸರಿ, ಏನಾರು ಬಟ್ಟೆ ಚೆಕ್ ಮಾಡಿ ಇಲ್ಲಿ ಕಾಣಿಸ್ತೀರಿ ನೋಡಿ.
ಓ ಅಪ್ಪ, ಹಾಕ ಬಟ್ಟೆ ಹೋಗ ಕಡಿಕೆ.
ಅಲ್ಲ ಹೇಳೋದು ಇದಷ್ಟೇ, ಟವಲ್ ಅಂತ ಕಟ್ಟೋದು ನಾವು. ಇದು ನಿಜ. ದರ್ಶನ್ ಅವರು ತಪ್ಪು ಮಾಡಿಲ್ಲ, ಸ್ವಲ್ಪ ಬೆಟರ್ ಆಗಿದೆ ಅಷ್ಟೇ. ಅಷ್ಟು ದೊಡ್ಡ ವ್ಯಕ್ತಿ ತಪ್ಪು ಮಾಡ್ತಾನೇನ್ರಿ? ಮಾಡ್ತಾರ್ರಿ ತಪ್ಪು. ಆಗಿರೋ ತಪ್ಪು ಒಪ್ಕೊಳ್ಳಬೇಕಾಗತ್ತೆ. ಅದನ್ನು ಶಿಕ್ಷೆ ಕಾನೂನು ನೋಡ್ಕೊಳ್ಳುತ್ತೆ, ಕಾಣೋದು. ಬಟ್ ನಮ್ಮ ಯಜಮಾನರು ಆ ಥರ ತಪ್ಪು ಮಾಡಬಾರ್ದಿತ್ತು, ಆಗಿದೆ. ಅದಕ್ಕೆಲ್ಲ ಗೌರವ ಕೊಡ್ತೀನಿ. ನನ್ನ ಅಣ್ಣ ನೋಡಲೇಬೇಕು ನಾನು, ನನ್ನ ಅಣ್ಣ ನೋಡಲೇಬೇಕು ನಾನು ನೋಡಲೇಬೇಕು. ನಾನು ಅವಕಾಶ ಮಾಡಿಕೊಡಿ ದಯವಿಟ್ಟು, ನಿಮ್ಮ ಕಾಲಿ ಮುಗಿತೀನಿ, ಅವಕಾಶ ಮಾಡಿಕೊಡಿ ದಯವಿಟ್ಟು, ನಾನು ನೋಡಲೇಬೇಕು. ಅವರು ದೊಡ್ಡ ಅವರು ರೀ, ಎಷ್ಟೆಲ್ಲ ಒಳ್ಳೆ ಒಳ್ಳೆ ಕೆಲಸವನ್ನು ಯಾವುದೋ ಪ್ರಯೋಗ ಮಾಡ್ತಾರೆ ನೀವೆಲ್ಲ ಮೀಡಿಯಾದವರು, ಬರೀ ಕೆಟ್ಟದಲ್ಲಿ ಹೇಳ್ತೀರಲ್ಲ, ಯಾಕೆ ಯಾಕೆ ಒಳ್ಳೇದು ಮಾಡಿಲ್ಲ ಅವರು? ಆನೆ ಸಾಕಿದ್ದಾರೆ, ಕುದುರೆ ಸಾಕಿದ್ದಾರೆ, ಹೇಳ್ರಿ, ಮಾಡಿಲ್ವಾ? ಮಾಡೇ ಇಲ್ವಾ ಅಂದೆ. ಬರೀ ಕೆಟ್ಟದಲ್ಲೇ ಹೇಳ್ತೀರ, ಪ್ರಜೆ ಮಾಡ್ತೀರಲ್ಲ. ಒಳ್ಳೇದು ಪ್ರಜೆ ಮಾಡ್ರಿ. ಮಾಡಿದವರು ಮಾಡಿಲ್ವ ಒಳ್ಳೇದು? ಯಾವುದು ಮಾಡಿಲ್ವ ಅವರು? ನಾನು ಅವ್ರು ನೋಡಬೇಕು ಅಷ್ಟೇ. ನನಗೆ ನನ್ನ ಪ್ರಾಣ ಸ್ನೇಹಿತ, ನನಗೆ ನನ್ನ ಪ್ರಾಣ ಅವರು, ನನಗೆ ಪ್ರಾಣ ಕೊಟ್ಟಂಗೆ ನಾನು ನೋಡಬೇಕು, ಮೀಟ್ ಮಾಡಬೇಕು ಅಷ್ಟೇ. ಸರ್, ಅವ್ರು ಹೇಳ್ತಿರೋದು ವೇಟ್ ಮಾಡ್ತಾ ಹೇಳ್ತಿರೋದು. ನಾನು ಮೀಟ್ ಮಾಡಲೇಬೇಕು. ನಾನು ನನ್ನ ಪ್ರಾಣ ಸ್ನೇಹಿತ, ನನ್ನ ದರ್ಶನ್, ನನಗೆ ನಾನು ನೋಡಲೇಬೇಕು. ಇವ್ರು ಹೇಳ್ತಿರೋದು ಕೇಳಿಸ್ಕೊಂಡ?
ಸಾಕು ಬಿಡಿ ಅಣ್ಣ.
ನಾನು ಮೀಟ್ ಮಾಡ್ತಿರ ಬಾ, ನೋಡ್ಬೇಕಷ್ಟೇ. ನಾನು ಅವಕಾಶ ಮಾಡ್ಕೊಳ್ಳಿ, ಅದು ಕಾನೂನಲ್ಲಿ ಅದು ನೋಡ್ಬೇಕಷ್ಟೇ. ದಯಮಾಡಿ, ನಿಮ್ಮ ಖಾಲಿ ಮುಗಿಲ್ಲ, ನಿಮ್ಮ ಖಾಲಿ ಮುಗಿಲ್ಲ, ನಾನು ನೋಡ್ಬೇಕಷ್ಟೇ ಅವ್ರನ್ನ.
ಬರ ಈ ಕಡೆ ವೆಂಕಿ,
ವೆಂಕಣ್ಣ, side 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 side.
ಈ ಕಡೆ ಬರ ಬೇಗ.
ಏಯ್, ರೋಲ್ ಬಿಡ್ಬೇಡ ಮಾರಾಯ, ನಾನು ಅಲ್ಲಿ ನಿಂತಿರೋದು, ನೀನ್ ರೋಲ್ ಬಿಡೋದ ಮೇಡ, ಅದು ಬೇರೆ ಉಗಿಲಿ ಅಂತ.
ನಡೀರಿ ನಡೀರಿ, ಎಲ್ಲ ಬರ್ಬಾರ್ದು. ಹೌದು, ಹಿಂಗೆಲ್ಲ ಬರ್ಬಾರ್ದು ಜೈಲ್ ಹತ್ರ ಒಬ್ಬನೇ. ಹಿಂಗೆಲ್ಲ ಬರ್ಬಾರ್ದು ಈ ತರ ಪಚ್ಚೆ ಎಲ್ಲ.
ಆಯ್ತು, ಕ್ಷಮಿಸಿದ್ದೀನಿ. ನನಗೆ ಅವ್ರನ್ನ ತೋರಿಸ್ಬೇಕಷ್ಟೇ. ನಾನು ನೋಡ್ಲೇಬೇಕು, ನಾನು ನೋಡ್ಲೇಬೇಕಷ್ಟೇ. ಇಲ್ಲಿ ಯಾವುದು ಟೀಮ್ ಇಲ್ಲ, ನಾನು ಒಬ್ಬ ಸಿಂಗಲ್ ಆಗಿ ಬಂದಿರೋ. ನಾನು ಯಾರು ಟೀಮ್ ಕಾರ್ಡ್ ಬಂದಿಲ್ಲ. ಚೆಕ್ ಮಾಡ್ಕೊಳ್ಳಿ, ಹಿಂದ್ಗಡೆ ಮುಂದ್ಗಡೆ ಟೀಮ್ ಇದೆಯಾ? ಅಲ್ಲ ರೀ, ನಾನು ಒಳಗೆ ನೋಡ್ಬೇಕು ಅವ್ರನ್ನ. ಆ ಥರ ಆಗಲ್ಲ ಅಂದ್ರೆ ಏನಾಗ ಕಾನೂನು ಇಲ್ವ ಹಂಗಾರೆ?
ಕಾನೂನಲ್ಲೇ ಕ್ಲೋಸ್ ಆಗಿದೆ ಅವ್ರಿಗೆ ಎಂಟ್ರಿ.
ಅಲ್ಲಲ್ಲ, ಕಾನೂನು ಇಲ್ವ ಹಂಗಾರೆ?
ನಡೀರಿ, ಕಾನೂನಲ್ಲಿ ಕ್ಲೋಸ್ ಆಗಿದೆ.
ನಾನು ನೋಡ್ಬೇಕು ಅವ್ರನ್ನ, ನಾನು ಅವ್ರನ್ನ ನೋಡ್ಲೇಬೇಕು. ನನ್ನ ಪ್ರಾಣ ಅವರು, ನನ್ನ ಪ್ರಾಣ.
ಇದು ಜೈಲು, ಜೈಲು.
ಇಲ್ಲ ಸ್ವಾಮಿ, ಜೈಲಲ್ಲಿ ಅವಕಾಶ ಇದೆ, ಅವಕಾಶ ಕೊಡಿ, ದಯಮಾಡಿ ಕೊಡಿ,
ಏ ಮಾತಾಡ್ಬಿಡಿ, ಮಾತಾಡ್ಬಿಡಿ.
ನಡೀರಿ, ಮುಂದೆ ನಡೀರಿ.
ದಯಮಾಡಿ ಕೊಡಿ, ದಯಮಾಡಿ ಸರ್.
ಆಯ್ತು, ನಡೀರಿ ನಡೀರಿ.
ನಾನು ನೋಡ್ಲೇಬೇಕು ಸರ್. ನಾನು ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ. ಹೋಗತ್ತೆ. ಕಾನೂನೇ ಸುಳ್ಳು. ಇಲ್ಲಿ ಕೋರ್ಟ್ ಇಲ್ಲ, ಕಾನೂನು ಇಲ್ಲ, ಯಾವ್ದು ಇಲ್ಲ, ಎಲ್ಲ ಸುಳ್ಳು. ನಾನು ನೋಡ್ಲೇಬೇಕು ಅವ್ರನ್ನ. ಏನ್ ಮಾಡ್ತಾರೆ ಅಲ್ಲ ಸರ್, ನೋಡ್ಬೇಕಂದ್ರೆ
ಈ ಕಡೆ ಬರ ಕಡೆ.
ಏ ಬರ ಈ ಕಡೆ ವೆಂಕಿ,
ವೆಂಕಣ್ಣ, side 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 side.
ಈ ಕಡೆ ಬರ ಬೇಗ.
ಏಯ್, ರೋಲ್ ಬಿಡ್ಬೇಡ ಮಾರಾಯ, ನಾನು ಅಲ್ಲಿ ನಿಂತಿರೋದು, ನೀನ್ ರೋಲ್ ಬಿಡೋದ ಮೇಲೆ ಅದು ಬೇರೆ ಉಗಿಲಿ ಅಂತ.
ನಡೀರಿ ನಡೀರಿ, ಎಲ್ಲ ಬರ್ಬಾರ್ದು. ಹೌದು, ಹಿಂಗೆಲ್ಲ ಬರ್ಬಾರ್ದು ಜೈಲ್ ಹತ್ರ ಒಬ್ಬನೇ. ಹಿಂಗೆಲ್ಲ ಬರ್ಬಾರ್ದು ಈ ತರ ಪಚ್ಚೆ ಎಲ್ಲ.
ಆಯ್ತು, ಕ್ಷಮಿಸಿದ್ದೀನಿ. ನನಗೆ ಅವ್ರನ್ನ ತೋರಿಸ್ಬೇಕಷ್ಟೇ. ನಾನು ನೋಡ್ಲೇಬೇಕು, ನಾನು ನೋಡ್ಲೇಬೇಕಷ್ಟೇ. ಇಲ್ಲಿ ಯಾವುದು ಟೀಮ್ ಇಲ್ಲ, ನಾನು ಒಬ್ಬ ಸಿಂಗಲ್ ಆಗಿ ಬಂದಿರೋ. ನಾನು ಯಾರು ಟೀಮ್ ಕಾರ್ಡ್ ಬಂದಿಲ್ಲ. ಚೆಕ್ ಮಾಡ್ಕೊಳ್ಳಿ, ಹಿಂದ್ಗಡೆ ಮುಂದ್ಗಡೆ ಟೀಮ್ ಇದೆಯಾ? ಅಲ್ಲ ರೀ, ನಾನು ಒಳಗೆ ನೋಡ್ಬೇಕು ಅವ್ರನ್ನ. ಆ ಥರ ಆಗಲ್ಲ ಅಂದ್ರೆ ಏನಾಗ ಕಾನೂನು ಇಲ್ವ ಹಂಗಾರೆ?
ಕಾನೂನಲ್ಲೇ ಕ್ಲೋಸ್ ಆಗಿದೆ ಅವ್ರಿಗೆ ಎಂಟ್ರಿ.
ಅಲ್ಲಲ್ಲ, ಕಾನೂನು ಇಲ್ವ ಹಂಗಾರೆ?
ನಡೀರಿ, ಕಾನೂನಲ್ಲಿ ಕ್ಲೋಸ್ ಆಗಿದೆ.
ನಾನು ನೋಡ್ಬೇಕು ಅವ್ರನ್ನ, ನಾನು ಅವ್ರನ್ನ ನೋಡ್ಲೇಬೇಕು. ನನ್ನ ಪ್ರಾಣ ಅವರು, ನನ್ನ ಪ್ರಾಣ.
ಇದು ಜೈಲು, ಜೈಲು.
ಇಲ್ಲ ಸ್ವಾಮಿ, ಜೈಲಲ್ಲಿ ಅವಕಾಶ ಇದೆ, ಅವಕಾಶ ಕೊಡಿ, ದಯಮಾಡಿ ಕೊಡಿ,
ಏ ಮಾತಾಡ್ಬಿಡಿ, ಮಾತಾಡ್ಬಿಡಿ.
ನಡೀರಿ, ಮುಂದೆ ನಡೀರಿ.
ದಯಮಾಡಿ ಕೊಡಿ, ದಯಮಾಡಿ ಸರ್.
ಆಯ್ತು, ನಡೀರಿ ನಡೀರಿ.
ನಾನು ನೋಡ್ಲೇಬೇಕು ಸರ್. ನಾನು ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ. ಹೋಗತ್ತೆ. ಕಾನೂನೇ ಸುಳ್ಳು. ಇಲ್ಲಿ ಕೋರ್ಟ್ ಇಲ್ಲ, ಕಾನೂನು ಇಲ್ಲ, ಯಾವ್ದು ಇಲ್ಲ, ಎಲ್ಲ ಸುಳ್ಳು. ನಾನು ನೋಡ್ಲೇಬೇಕು ಅವ್ರನ್ನ. ಏನ್ ಮಾಡ್ತಾರೆ ಅಲ್ಲ ಸರ್, ನೋಡ್ಬೇಕಂದ್ರೆ ಊಟ ಕೊಟ್ಟರೆ, ಎಣ್ಣೆ ಕೊಟ್ಟರೆ ನೋಡ್ಬೇಕಷ್ಟೇ. ನೀವು ಬೇರೆ ಕೆಲಸ ನಾನು ಅವಕಾಶ ಮಾಡಿಕೊಡಿ. ಅದು ಕಾನೂನಲ್ಲಿ ಇಲ್ವಾ? ಅದು ನೋಡ್ಬೇಕಷ್ಟೇ. ದಯಮಾಡಿ, ನಿಮ್ ಖಾಲಿ ಮುಗಿಲ್ಲ, ನಿಮ್ ಖಾಲಿ ಮುಗಿಲ್ಲ, ನಾನು ನೋಡ್ಬೇಕಷ್ಟೇ ಅವ್ರನ್ನ.
ಕಳಪೆ ಅವ್ರೆ.
ಬರೀ ಕುಡುಕ್ರೇ ಬರ್ತಾರೆ, ಅದೇ ಬೇಜಾರು.
ಸಾಕು ಬಿಡು ಮಗ.
3 ಗಂಟೆ, 3 ಗಂಟೆ ಹೇಳಿದಲ್ಲ. ಸರ್, ಅವ್ರು ಹೇಳ್ತಿರೋದು ವೇಟ್ ಮಾಡ್ತಾ ಹೇಳ್ತಿರೋದು. ನಾನು ಮೀಟ್ ಮಾಡಲೇಬೇಕು. ನಾನು ನನ್ನ ಪ್ರಾಣ ಸ್ನೇಹಿತ ನಾನು ದರ್ಶನ್, ನನಗೆ ನಾನು ನೋಡಲೇಬೇಕು. ಇವ್ರು ಹೇಳ್ತಿರೋದು ಕೇಳಿಸ್ಕೊಂಡ?
ಸಾಕು ಬಿಡಿ ಅಣ್ಣ.
ನಾನು ಮೀಟ್ ನೋಡ್ಬೇಕಷ್ಟೇ. ನಾನು ಅವಕಾಶ ಮಾಡಿಕೊಡಿ. ಅದು ಕಾನೂನಲ್ಲಿ ಇಲ್ವಾ? ಅದು ನೋಡ್ಬೇಕಷ್ಟೇ. ದಯಮಾಡಿ, ನಿಮ್ ಖಾಲಿ ಮುಗಿಲ್ಲ, ನಿಮ್ ಖಾಲಿ ಮುಗಿಲ್ಲ. ನಾನು ನೋಡ್ಬೇಕಷ್ಟೇ ಅವ್ರನ್ನ. ನಾ ಅವ್ರು ನೋಡ್ಬೇಕಷ್ಟೇ.
ಈ ಕಡೆ ಬರ ಕಡೆ.
ಏ ಬರ ಈ ಕಡೆ ವೆಂಕಿ,
ಅಲ್ಲ ರೀ,
ವೆಂಕಣ್ಣ, side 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 side.
ಈ ಕಡೆ ಬರ ಬೇಗ.
ಏಯ್, ರೋಲ್ ಬಿಡ್ಬೇಡ ಮಾರಾಯ, ನಾನು ಅಲ್ಲಿ ನಿಂತಿರೋದು, ನೀನ್ ರೋಲ್ ಬಿಡೋದ ಮೇಡ, ಅದು ಬೇರೆ ಉಗಿಲಿ ಅಂತ.
ನಡೀರಿ ನಡೀರಿ, ಎಲ್ಲ ಬರ್ಬಾರ್ದು. ಹೌದು, ಹಿಂಗೆಲ್ಲ ಬರ್ಬಾರ್ದು ಜೈಲ್ ಹತ್ರ ಒಬ್ಬನೇ ಹಿಂಗೆಲ್ಲ ಬರ್ಬಾರ್ದು, ಈ ತರ ಪಚ್ಚೆ ಎಲ್ಲ.
ಆಯ್ತು, ಕ್ಷಮಿಸಿದ್ದೀನಿ. ನನಗೆ ಅವ್ರನ್ನ ತೋರಿಸ್ಬೇಕಷ್ಟೇ. ನಾನು ನೋಡ್ಲೇಬೇಕು, ನಾನು ನೋಡ್ಲೇಬೇಕಷ್ಟೇ. ಇಲ್ಲಿ ಯಾವುದು ಟೀಮ್ ಇಲ್ಲ. ನಾನು ಸಿಂಗಲ್ ಬಂದಿರೋದು. ನಾನು ಯಾರು ಟೀಮ್ ಕಡೆ ಬಂದಿಲ್ಲ. ಚೆಕ್ ಮಾಡ್ಕೊಳ್ಳಿ, ಹಿಂದ್ಗಡೆ ಟೀಮ್ ಇದೆಯಾ?
ಕಡೆ ಬನ್ನಿ.
ಅಲ್ಲ ರೀ, ನಾನು ಒಳಗೆ ನೋಡ್ಬೇಕು ಅವ್ರನ್ನ. ಆ ಥರ ಆಗಲ್ಲ ಅಂದ್ರೆ ಏನಾಗ ಕಾನೂನು ಇಲ್ವ ಹಂಗಾರೆ?
ಕಾನೂನಲ್ಲಿ ಕ್ಲೋಸ್ ಆಗಿದೆ ಅವ್ರಿಗೆ ಎಂಟ್ರಿ.
ಅಲ್ಲಲ್ಲ, ಕಾನೂನು ಇಲ್ವ ಹಂಗಾರೆ?
ನಡೀರಿ, ಕಾನೂನಲ್ಲಿ ಕ್ಲೋಸ್ ಆಗಿದೆ.
ನಾನು ನೋಡ್ಬೇಕು ಅವ್ರನ್ನ. ನಾನು ಅವ್ರನ್ನ ನೋಡ್ಲೇಬೇಕು. ನನ್ನ ಪ್ರಾಣ ಅವರು, ನನ್ನ ಪ್ರಾಣ.
ಇದು ಜೈಲು, ಜೈಲು.
ಇಲ್ಲ ಸ್ವಾಮಿ, ಜೈಲಲ್ಲಿ ಅವಕಾಶ ಇದೆ, ಅವಕಾಶ ಕೊಡಿ,
ಏ ಮಾತಾಡ್ಬಿಡಿ, ಮಾತಾಡ್ಬಿಡಿ.
ಆಯ್ತು, ನಡೀರಿ ನಡೀರಿ, ಮುಂದೆ ನಡೀರಿ.
ದಯಮಾಡಿ ಕೊಡಿ, ದಯಮಾಡಿ ಕೊಡಿ, ದಯಮಾಡಿ ಸರ್.
ಆಯ್ತು, ನಡೀರಿ ನಡೀರಿ ನಡೀರಿ.
ನೋಡ್ಲೇಬೇಕು ಸರ್. ನಾನು ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ. ಹೋಗತ್ತೆ. ಕಾನೂನೇ ಸುಳ್ಳು. ಇಲ್ಲಿ ಕೋರ್ಟ್ ಇಲ್ಲ, ಕಾನೂನು ಇಲ್ಲ, ಯಾವ್ದು ಇಲ್ಲ, ಎಲ್ಲ ಸುಳ್ಳು. ನಾನು ನೋಡ್ಲೇಬೇಕು ಅವ್ರನ್ನ. ಏನ್ ಮಾಡ್ತಾರೆ?
ಅಲ್ಲ ಸರ್, ನೋಡ್ಬೇಕಂದ್ರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.